ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಮಾಸಫಲ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಮಾಸಫಲದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ಪ್ರತಿಫಲಗಳು ಫಲಾಫಲಗಳು ಬರುವಂತಹದ್ದಿದೆ ನೋಡಿ. ಒಂಬತ್ತು ಗ್ರಹಗಳಲ್ಲಿ ಐದು ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾಗ್ತಾ ಇರ್ತಕ್ಕಂತಹ ಒಂದು ತಿಂಗಳು ಮೇ ತಿಂಗಳು. ನೋಡಿ, ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ವಿಶೇಷತೆಗಳನ್ನ ನೋಡ್ಬೋದು ಅಂತ ನೋಡಿದ್ರೆ, ಅದರಲ್ಲೂ ಸಹ ಬುಧಗ್ರಹ ಮೂರು ಮನೆಗಳನ್ನ ಚೇಂಜ್ ಮಾಡ್ತಾನೆ. ಯಾವ ದಿನಾಂಕಕ್ಕೆ ಬದಲಾವಣೆ ಆಗ್ತಾ ಇದ್ದಾನೆ, ಇದರಿಂದ ಏನು ಫಲ ಪಡಿಬೋದು ಅಂತ ನೋಡಿದ್ರೆ ನೋಡಿ, ಬಹುಮುಖ್ಯವಾಗಿ ಪ್ರಾರಂಭದಲ್ಲೇ ಸೂರ್ಯನ ಪ್ರಭಾವ ತುಂಬಾ ಉತ್ತಮ ಫಲವಾಗಿದೆ. ನೋಡಿ, ಸ್ವಲ್ಪ ಆರೋಗ್ಯದಿಂದ ಸುಧಾರಿಸ್ಕೊಳ್ಳುವಂತಹದ್ದು. ಯಾರಿಗೆಲ್ಲ ತಂದೆ ತಾಯಂದರು ಇದ್ದಾರೆ ಅಂತಹವರಲ್ಲಿ ತಂದೆಯ ಸ್ಥಾನದ ಆರೋಗ್ಯ ಸ್ಥಿತಿ ಸ್ವಲ್ಪ ಸುಧಾರಿಸ್ಕೊಳ್ಳುವಂತಹದ್ದು, ಒಳ್ಳೆಯ ಸ್ಥಿತಿಗೆ ಬರುವಂತಹದ್ದು, ಅವರ ಆರೋಗ್ಯದಲ್ಲಿ ವೈಪರೀತ್ಯಗಳು ಕಾಣಿಸ್ಕೊಂಡು ಸುಧಾರಿಸುವಂತಹದ್ದು, ಮತ್ತು ತಂದೆಯ ಕಡೆಯಿಂದ ಸ್ವಲ್ಪ ಧನ ಸಹಾಯ ಬರುವಂತಹದ್ದು, ಮನೆ ಕಡೆ ಜವಾಬ್ದಾರಿ, ಸೊ ನಿಮಗೆ ತಂದೆಯಿಂದ ಒಂದು ಅನುಕೂಲತೆಗಳು ಬರುವಂತಹದ್ದು, ದುಡ್ಡು ಕಾಸು ವಿಚಾರದಲ್ಲಿ ಅನುಕೂಲಿಸುವಂತಹ ಸ್ಥಿತಿ ಉತ್ತಮವಾಗಿರುತ್ತೆ. ಹದಿನಾಲ್ಕರ ನಂತರ ಪೂರ್ವಜನ್ಮ ಸುಕೃತ ಫಲ. ನೋಡಿ, ಪೂರ್ವಜನ್ಮದ ಸುಕೃತ ಫಲಪ್ರಾಪ್ತಿ ಸೂರ್ಯ ಪ್ರತಿಫಲದಿಂದ ಸಿಗತ್ತೆ. ನೋಡಿ, ವಿಶೇಷವಾಗಿ ನೀವು ಏನು ಅಂದ್ಕೊಂತೀರಾ ಅಂಥವೆಲ್ಲ ಸಾಧಿಸುವಂತಹದ್ದು ಬಲಾಬಲಗಳು ಮೇ ಹದಿನೈದರ ನಂತರ ಪ್ರಾರಂಭ ಆಗಿಬಿಡುತ್ತೆ. ಉತ್ತಮವಾದಂತಹ ಕೆಲಸ ಕಾರ್ಯಗಳಲ್ಲಿ ಅದು ಹಿಂದಿನ ಜನ್ಮದಲ್ಲೇ ಕೇಳಿ ಬಂದಿರ್ತೀರ, ಆ ರೀತಿಯ ಪ್ರತಿಫಲಗಳು ಸಿಗುವಂತಹದ್ದು ನೋಡ್ತೀರಾ. ಇನ್ನು ಕುಜನ ಸಂಚಾರದಿಂದ ನೋಡಿದ್ರೆ ವಿಶೇಷವಾಗಿ ನಿಮ್ಮ ಒಂದು ಬರುವಂತಹ ಆದಾಯಗಳ ವಿಚಾರ ಮತ್ತು ನಿಮ್ಮ ಸ್ವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ದಂಪತಿಗಳಿಗೆ ಕಿರಿಕಿರಿ ಬರುವಂತಹದ್ದು. ನೋಡಿ, ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಜಟಾಪಟಿಗಳು ಉಂಟಾಗುವಂತಹದ್ದು, ಮನಸ್ತಾಪಗಳು ಬರುವಂತಹದ್ದು, ಕೋಪ ಉದ್ರೇಕ ಉಂಟಾಗುವಂತಹದ್ದು, ಈ ರೀತಿಯ ಒಂದು ವೈಪರೀತ್ಯ ವ್ಯತ್ಯಯಗಳು ಸಹಜವಾಗಿ ನಡೆಯುತ್ತೆ. ಹಾಗಾಗಿ ಇಲ್ಲಿ ಕುಜ ಮತ್ತು ಶನಿಯ ಒಂದು ಪ್ರಭಾವದಿಂದ ಈ ಥರ ತೊಂದರೆಗಳು ಬರುವಂತಹದ್ದಿದೆ. ಒಂದು ಹದಿನೈದರ ನಂತರ ಸುಧಾರಿಸುತ್ತೆ. ದಂಪತಿಗಳ ಮಧ್ಯೆ ಈ ರೀತಿ ವೈಪರೀತ್ಯಗಳು ಇರೋದಿಲ್ಲ. ಆದರೆ ಹದಿನೈದರವರೆಗೂ ನೀವು ಬಹುಮುಖ್ಯವಾಗಿ ಶನಿ ದರ್ಶನ ಮಾಡಿ ಶನೇಶ್ವರ ಸ್ವಾಮಿ ಹತ್ರ ಎಳ್ಳು ಬತ್ತಿ ಬೆಳಗಿಸುವಂಥದ್ದನ್ನು ಮಾಡಿದ್ರೆ ಶ್ರೇಷ್ಠ ಫಲ ಸಿಗತ್ತೆ.
ಇನ್ನು ಬುಧನ ಬದಲಾವಣೆ ನೋಡಿ, ಬುಧಗ್ರಹ ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನ ಮೀನ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿ ಸಂಚಾರ. ಹಾಗಾಗಿ ಯಾವುದೇ ರೀತಿಯ ಒಂದು ಭೂಮಿ ಪ್ರಯತ್ನಗಳಾಗಲಿ, ಬಿಸ್ನೆಸ್ ಪ್ರಯತ್ನಗಳಾಗಲಿ, ವ್ಯಾಪಾರ ಪ್ರಯತ್ನಗಳಾಗಲಿ, ಬೆಳೆಗಳನ್ನ ಬೆಳೆಯುವಂಥ ಪ್ರಯತ್ನಗಳಾಗಲಿ ಮಾಡೋದು ಬೇಡ. ಆರನೇ ತಾರೀಕುವರೆಗೂ ಈ ಒಂದು ವ್ಯತ್ಯಯದ ವೈಪರೀತ್ಯ ಸ್ಥಿತಿಯಲ್ಲಿ ಬುಧ ನೀಚ ಸ್ಥಿತಿಯಲ್ಲಿ ಇರೋದ್ರಿಂದ ಎಲ್ಲ ನೀಚ ಫಲಗಳು ಸಿಗತ್ತೆ. ಯಾವುದೇ ಒಂದು ಪ್ರಯತ್ನ ಪರಾಕ್ರಮ ಮಾಡೋಕ್ಕೆ ಹೋಗಬೇಡಿ. ಮತ್ತು ಅಣ್ಣ ತಮ್ಮಂದಿರ ಮಧ್ಯೆ ಯಾವುದೇ ಒಂದು ಸೆಟಲ್ಮೆಂಟ್ಸ್ ಮಾಡ್ಕೊಳ್ಳೋಕೆ ಕೂಡ ಹೋಗಬೇಡಿ ಮಕರ ರಾಶಿಯವರು ಈ ಸಮಯದಲ್ಲಿ, ಅವು ಅನುಕೂಲಿಸೋದಿಲ್ಲ. ಇನ್ನು ಆರನೇ ತಾರೀಕಿನ ನಂತರ ಬುಧ ಮೇಷರಾಶಿ ಪ್ರವೇಶ ಮಾಡ್ತಾನೆ. ಆಗ ಕೆಲವೊಂದು ಭೂಮಿ ವ್ಯವಹಾರಗಳಾಗೋದು, ಬಿಸ್ನೆಸ್ ವ್ಯವಹಾರ ಸೆಟಲ್ಮೆಂಟ್ಗಳಾಗೋದು, ಅದರಿಂದ ದುಡ್ಡು ಕಾಸು ಬರೋದು, ಅದರಿಂದ ಕೆಲಸ ಕಾರ್ಯಗಳು ಪ್ರಾರಂಭ ಆಗುವಂತಹದ್ದು. ಈ ರೀತಿ ಭೂಮಿ ಮೇಲಿನ ಪ್ರಯತ್ನ ಕಾರ್ಯಗಳು, ದುಡ್ಡು ಕಾಸು ವಿಚಾರ, ಸೆಟಲ್ಮೆಂಟ್ಸು ಎಲ್ಲ ಕೂಡ ಒಟ್ಟೊಟ್ಟಿಗೆ ಈ ಒಂದು ತಿಂಗಳಲ್ಲಿ ಮಧ್ಯ ಸಮಯದಲ್ಲಿ, ಅಂದರೆ ಮೇ ತಿಂಗಳ ಮಧ್ಯಕಾಲದಲ್ಲಿ ಒಂದು ಮೂರು ರೀತಿಯ ಪ್ರತಿಫಲಗಳನ್ನು ಕೊಡುವಂಥ ಸ್ಥಿತಿ ಬುಧನಿಂದ ಇರುತ್ತೆ. ಇನ್ನು ಇಪ್ಪತ್ತೈದು ಮೇ ಬುಧ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗೆ ಈ ಸಮಯದಲ್ಲಿ ಸ್ವಲ್ಪ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಅವರಿಗೆಲ್ರಿಗೂ ಕೂಡ ತುಂಬ ತುಂಬಾ ಶುಭ ಫಲ. ಯಾಕೆಂತಂದರೆ ಈ ಸಮಯದಲ್ಲಿ ಸೂರ್ಯನ ಯತಿ ಆಗುವಂತಹದ್ದು ಶುಭ ಫಲ ಇದೆ ಇಲ್ಲಿ. ಹಾಗಾಗಿ ಸೂರ್ಯ ಮತ್ತು ಬುಧ ವೃಷಭ ರಾಶಿಯಲ್ಲಿ ಯತಿ ಆಗೋದ್ರಿಂದ ತುಂಬ ಶ್ರೇಷ್ಠವಾದಂತಹ ಅನುಕೂಲತೆಗಳು ವಿದ್ಯಾರ್ಥಿಗಳಿಗೆ ಲಭಿಸುತ್ತೆ. ಅಂದರೆ ಒಳ್ಳೆಯ ಶಾ ಶಾಲಾ ಕಾಲೇಜುಗಳಿಗೆ ಜಾಯಿನ್ ಆಗುವಂತಹದ್ದು, ಒಳ್ಳೆಯ ಒಂದು ಮೆರಿಟಲ್ಲಿ ಒಂದು ಸೊ ಅವಕಾಶಗಳು, ಸಿ ಇ ಟಿ ನೀಟಲ್ಲೆಲ್ಲ ಒಂದು ಒಳ್ಳೆ ರೇ ಮೆರಿಟ್ ಬಂದು ಒಳ್ಳೆ ಕಾಲೇಜುಗಳಿಗೆ ಫ್ರೀ ಸೀಟ್ ಸಿಗುವಂಥ ಅವಕಾಶಗಳು ಇವೆಲ್ಲ ಕೂಡ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಸಮಯದಲ್ಲಿ ಸಿಗತ್ತೆ. ಇನ್ನು ಗುರು ಬದಲಾವಣೆ ನೋಡಿ, ಗುರು ಬಂದು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಸೊ ವೃಷಭ ರಾಶಿಯಲ್ಲಿ ಹದಿನಾಲ್ಕರವರೆಗೂ ಸಂಚಾರ ಮಾಡ್ತಾ ಇರೋದ್ರಿಂದ ಒಳ್ಳೆಯ ರೀತಿಯ ಫಲ, ಅಂದರೆ ನಿಮಗೆ ಮಕರ ರಾಶಿಯವರಿಗೆ ಒಂದು ಗುರುಬಲ ಇರ್ತಕ್ಕಂತಹದ್ದು ಪರಿಪೂರ್ಣವಾಗಿ ಇದ್ದಿರುತ್ತೆ. ಒಂದು ವರ್ಷಗಳಿಂದ ನೀವು ಈ ಒಂದು ಫಲನ ನೀವು ಪಡೆದಿದ್ದೀರಾ. ಈಗ ಹದಿನಾಲ್ಕರವರೆಗೂ ಇದ್ದಂಥ ಗುರು ಶ್ರೇಷ್ಠವಾದಂಥ ಅನುಕೂಲತೆಗಳನ್ನ ಕೊಟ್ಟು ಮುಂದಕ್ಕೆ ಹೋಗ್ತಾನೆ. ಅಂದರೆ ಯಾವುದೋ ಹಿಂದಿನ ಜನ್ಮದ ಒಂದು ಅನುಕೂಲತೆಗಳು, ಪ್ರತಿಫಲಗಳು ಅವೆಲ್ಲವೂ ಕೂಡ ಕೋರ್ಕೊಂಡಿರ್ತೀರಾ, ಅವೆಲ್ಲವೂ ಕೂಡ ಸಕ್ಸಸ್ ನೀಡಿ ಕೊಟ್ಬಿಟ್ಟು ಹೋಗ್ತಾನೆ ಮುಂದಕ್ಕೆ. ಹಾಗಾಗಿ ಹದಿನೈದರ ನಂತರ ವಿಶೇಷವಾಗಿ ನಿಮ್ಮ ಒಂದು ಸಹಚರರು, ಮಿತ್ರರ ಜೊತೆ ಒಂದು ಒಳ್ಳೆಯ ಒಡನಾಟ, ಬಾಂಧವ್ಯ, ಒಂದು ಒಳ್ಳೆಯ ರೀತಿಯ ಕ್ರಿಯೆಗಳು ಪ್ರಾರಂಭಿಸುವಂತಹದ್ದು, ಒಂದು ಅಟ್ಯಾಚ್ಮೆಂಟ್ಸ್ ಬೆಳವಣಿಗೆಗಳು ಬೆಳೆಯುತ್ತೆ, ಚೆನ್ನಾಗಿದೆ. ಇನ್ನು ಶನಿ ಶುಕ್ರನ ವಿಚಾರ ನೋಡಿದ್ರೆ ನೋಡಿ, ಶುಕ್ರಗ್ರಹ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಇಲ್ಲಿ ಹದಿನಾರನೇ ತಾರೀಕುವರೆಗೂ ವಿಶೇಷವಾಗಿ ಶ್ರೇಷ್ಠವಾದಂತಹ ಕೆಲಸ ಕಾರ್ಯ ವಿಚಾರದಲ್ಲಿ ಶ್ರಮ ಪ್ರಯತ್ನದಾಯಕವಾದಂತಹ, ಅಂದರೆ ಉಚ್ಚ ಸ್ಥಿತಿ ಅಂದರೆ ದೊಡ್ಡ ಮೊತ್ತದ ದೊಡ್ಡ ರೀತಿಯ ಒಂದು ಶ್ರೇಷ್ಠವಾದಂತಹ ಒಂದು ಕಾರ್ಯಗಳಿಗೆ ಒಂದು ಧೈರ್ಯ ಮಾಡ್ತೀರಾ, ಆ ಒಂದು ಪ್ರ ಪರಾಕ್ರಮ ಮಾಡ್ತೀರಾ. ಮತ್ತು ಪುರುಷರಿಗೆಲ್ಲರೂ ಕೂಡ ಸ್ತ್ರೀಯರಿಂದ ಧನಾಗಮ ಬರುವಂತಹದ್ದು, ಸ್ತ್ರೀಯರಿಗೆಲ್ಲರೂ ಕೂಡ ಶ್ರೇಷ್ಠವಾದಂತಹ ಒಂದು ಪ್ರತಿಫಲವಾದಂತಹ ಭಾಗ್ಯಸ್ಥಿತಿಯ ಅನುಕೂಲತೆಗಳು ಲಭಿಸುವಂತಹದ್ದು ಇಲ್ಲಿ ಶುಕ್ರನಿಂದ ಲಭಿಸುತ್ತೆ. ಅದು ಹದಿನಾರರ ನಂತರ ಸ್ವಲ್ಪ ವೈಪರೀತ್ಯಗಳಾಗುವಂತಹದ್ದಿರುತ್ತೆ. ಆವಾಗ ತುಂಬ ಜಾಗೃತೆಯಿಂದ ಇರಿ. ಹದಿನಾರರ ನಂತರ ವಿಷ್ಣು ದರ್ಶನ ಮಾಡಿ ಸುಫಲನ ಪಡಿತೀರಾ. ಇನ್ನು ಶನಿ ನಿಮಗೆ ತೃತೀಯ ಸ್ಥಾನ ಅಂದರೆ ಮೀನರಾಶಿ ಪ್ರವೇಶ ಮಾಡಿದ್ದಾನೆ. ಪೂರ್ವಭಾದ್ರ ನಕ್ಷತ್ರದಲ್ಲಿರ್ತಕ್ಕಂತಹದ್ದು ಅಂದರೆ ಗುರುಗ್ರಹದ ನಕ್ಷತ್ರದಲ್ಲಿರ್ತಕ್ಕಂತಹದ್ದು. ಆದ್ದರಿಂದ ಒಳ್ಳೆ ರೀತಿಯ ಶುಭದಾಯಕ ಫಲಗಳು, ನಿಮ್ಮ ವೈಯಕ್ತಿಕವಾದಂಥ ಅಭಿವೃದ್ಧಿ, ಧನಾಭಿವೃದ್ಧಿ, ಪ್ರಯತ್ನ ಕಾರ್ಯವೃದ್ಧಿ ಇವೆಲ್ಲವೂ ಕೂಡ ಮಾಡೋಕ್ಕೆ ಅನುಕೂಲ ಕೊಡ್ತಾನೆ ಶನಿ. ಇನ್ನು ಮೀನ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥ ರಾಹು ನೋಡಿ, ಹದಿನೆಂಟನೇ ತಾರೀಕಿಗೆ ರಾಹು ಕುಂಭರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ನೋಡಿ, ಇಷ್ಟು ದಿನ ಸ್ವಲ್ಪ ಸರ್ಪದೋಷ ಪ್ರಭಾವ ಇತ್ತು, ಸ್ವಲ್ಪ ವೈಪರೀತ್ಯಗಳಿಂದ ಇತ್ತು. ಈಗ ಧನಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಸ್ವಲ್ಪ ಯಾವಾಗಲೂ ನಿಂತೋಗಿರ್ತಕ್ಕಂತಹ ಒಂದು ಹಳೆಯ ಬಾಕಿಗಳು, ಸೆಟಲ್ಮೆಂಟ್ಸು ಇವಾಗೆಲ್ಲ ಆಗುವಂತಹದ್ದು, ದುಡ್ಡು ಕಾಸು ವಿಚಾರದಲ್ಲಿ ಬದಲಾವಣೆ ನೋಡುವಂತಹ ಸ್ಥಿತಿ ಇರುತ್ತೆ. ಅದು ರಾಹು ನಿಮ್ಮ ಜಾತಕ, ನಿಮ್ಮ ಒಂದು ಗೋಚಾರದಲ್ಲಿ ಮಕರ ರಾಶಿಯವರಿಗೆ ಅಷ್ಟಮ ಸ್ಥಾನ ಸಂಚಾರ ನೋಡ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಇಟ್ಕೊಳ್ಳಿ. ಅಂದರೆ ಆರೋಗ್ಯ ವಿಚಾರ ಸ್ವಲ್ಪ ದೃಷ್ಟಿಯಾಗಿಬಿಡುವಂತಹದ್ದು, ಮೈಯೆಲ್ಲ ಮೈಕೈ ನೋವುಗಳು ಬರುವಂತಹದ್ದು, ದೇಹ ಆಲಸ್ಯವಾಗಿರ್ತಕ್ಕಂತಹದ್ದು, ಅಂದರೆ ಮೂಳೆಗಳ ನೋವು ಮತ್ತು ನರಗಳ ನೋವು ಉಂಟಾಗುವಂಥದ್ದು, ತಲೆ ಭಾರವಾಗಿರ್ತಕ್ಕಂಥದ್ದು, ಇವೆಲ್ಲ ಆಗುವ ಸಾಧ್ಯತೆಗಳು ರಾಹುವಿನ ದೃಷ್ಟಿ ಮತ್ತು ಸಂಜ ಪ್ರಭಾವದಿಂದ ಇರುತ್ತೆ. ಇನ್ನು ಕೇತು ಬಂದು ನಿಮಗೆ ಭಾಗ್ಯಸ್ಥಾನದಲ್ಲಿತ್ತು. ಹಾಗಾಗಿ ಕೆಲವೊಂದೆಲ್ಲ ಭೂಮಿ ವ್ಯವಹಾರ ಭಾಗ್ಯಗಳೆಲ್ಲ ಸೆಟಲ್ಮೆಂಟ್ ಆಗಬೇಕಾಗಿತ್ತು. ಅದು ಸ್ವಲ್ಪ ಕೇತು ಪ್ರಭಾವ, ಸರ್ಪದೋಷ ಪ್ರಭಾವದಿಂದ ವೈಪರೀತ್ಯಗಳು ಕೊಟ್ಟಿರುತ್ತೆ. ಈಗ ಮೇ ಹದಿನೆಂಟನೇ ತಾರೀಕಿಗೆ ನಿಮ್ಮ ಒಂದು ರಾಶಿಗೆ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಸ್ವಲ್ಪ ಈಗಾಗಲೇ ಹೇಳ್ದಂಗೆ ಮೂಳೆ ಮತ್ತು ನರಸಂಬಂಧಿ ಸಂಬಂಧಿಸಿದಂತೆ ಸ್ವಲ್ಪ ನೋವುಗಳು ಬರುವಂಥದ್ದು, ಕೀಲು ನೋವುಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ಬ್ಯಾಕ್ ಪೈನು ಬರುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು, ಕಾಲ್ಜಾರು ಬಿದ್ದು ತಗುಲಿಸ್ಕೊಳ್ಳೋದು, ಸೊ ಅಲ್ಲಲ್ಲಿ ಕೂಡ ಆಕ್ಸಿಡೆಂಟ್ಸ್ ಆಗುವಂತಹದ್ದು, ಮತ್ತು ಬೆಂಕಿಗೆ ಸಂಬಂಧಿಸಿದಂಥ ದುರಂತಗಳು, ತೊಂದರೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ತುಂಬ ಜಾಗೃತಿಯಿಂದ ಇರಬೇಕು. ಅದಕ್ಕೋಸ್ಕರ ರಾಹುಕೇತು ಶಾಂತಿ ಪರಿಹಾರ ಶ್ರೀಕಾಳಹಸ್ತಿ ಹೋಗಿ ರಾಹುಕೇತು ಶಾಂತಿ ಮಾಡಿಕೊಂಡ್ರೆ ನಿಮಗೆ ಈ ಇನ್ನು ಮುಂದೆ ಒಂದೂವರೆ ವರ್ಷಗಳ ಕಾಲ ಈ ರಾಹುಕೇತುಗಳು ಇದೇ ಮನೆಗಳಲ್ಲಿ ಇರೋದ್ರಿಂದ ಈ ಒಂದು ಪರಿಹಾರ ಪರಿಪೂರ್ಣವಾಗಿ ನಿಮಗೆ ಪ್ರತಿಫಲ ಕೊಡುವ ರೀತಿಯಲ್ಲಿ ದೋಷ ಪರಿಹಾರ ಆಗತ್ತೆ. ಇನ್ನು ಯಾರೆಲ್ಲ ಒಂದನೇ ತಾರೀಕಿಂದ ಹನ್ನೊಂದನೇ ತಾರೀಕು ಮಧ್ಯಕಾಲದಲ್ಲಿ ಜನಿಸ್ತಾರೆ ನವಜಾತ ಶಿಶುಗಳು, ಅಂತಹವರಿಗೆ ಕಾಲಸರ್ಪ ದೋಷ ಬರುವಂತಹದ್ದು ಈ ಒಂದು ಸಮಯದಲ್ಲಿದೆ. ಈ ಹಿಂದೆ ಯಾರೆಲ್ಲ ಜಾತಕಗಳಲ್ಲಿ ಕಾಲಸರ್ಪ ದೋಷ ಇದೆಯೋ ಅಂತಹವರು ಈ ದಿನಗಳಲ್ಲಿ ಕಾಲಸರ್ಪ ದೋಷಕ್ಕೆ ಶಾಂತಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಕಾಲಸರ್ಪ ಯೋಗ ಪ್ರಾಪ್ತಿ ಉಂಟಾಗತ್ತೆ. ಅದರಿಂದ ವಿಶೇಷವಾದಂತಹ ಧನ ಕನಕ ಯೋಗ ಭಾಗ್ಯಗಳೆಲ್ಲವೂ ಕೂಡ ಲಭಿಸುತ್ತೆ. ಅಧಿಕಾರ ಐಶ್ವರ್ಯ ಯೋಗ ಬಲಗಳೆಲ್ಲವೂ ಕೂಡ ಲಭಿಸುತ್ತೆ. ನೋಡಿ, ಸರ್ಪದೋಷ ಅನ್ನುವಂತಹದ್ದು ಪರಿಹಾರ ಆದರೆ ಸರ್ಪಯೋಗ ಬರುತ್ತೆ. ಅಂದರೆ ಅಲ್ಲಿಗೆ ಸಮಾಪ್ತ ಆದಮೇಲೆ ಬಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ ಟು ಡಬಲ್ ರಿಸಲ್ಟ್ ಧಮಾಕ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಸಮಯದಲ್ಲಿ ಪರಿಹಾರಗಳೆಲ್ಲ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಒಟ್ಟಾರೆಯಾಗಿ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.